ಹಾಯ್ ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ?
<laughs>
ಹ್ಞೂ, ಬಟ್ಟೆ ಹಾಕಿದ್ದೆ.
ಇವತ್ತು ನಾವು ಅದಕ್ಕೆ ಆಚೆ ಆಗಿದ್ವಲ್ಲ, ಇದನ್ನೆಲ್ಲ ತರೋದಕ್ಕೆ. ಅಪ್ಪ, ಇದು
ಓಡಾರಪ್ಪ, ಹಂಗೆ ಲೈಟ್ ಹಾಕ್ಬಿಟ್ ಬಾ.
ನನ್ ಕೈ ಎರಡು ಆಗುತ್ತೆ.
ತೋಲ್ ತಗೊಂಡು ಹಾಕ್ಲ ಸಣ್ಣ ಓಡಕ್ಕೆ ಹಂಗೆ ಲೈಟ್ ಹಾಕು.
ಅಪ್ಪ, ಇದು ಏನು?
ಅದಾ, ಅದು ಬಂದ ಮೇಲೆ ಕ್ರೀಮು.
ನೋಡಿ, ಬನ್ನಿನ ಮೇಲೆ ಕ್ರೀಮ್ ಹಾಕ್ಬಿಟ್ಟು ಈ ತರ ಸಣ್ಣದು ಈ ತರ ಬರುತ್ತಲ್ಲ, ಅದನ್ನ ಹಾಕಿದ್ದಾರೆ.
ನನಗೂ ಗೊತ್ತಿಲ್ಲ ಹೆಸರದು. ಹಾಂ, ಅಲ್ಲ, ನೀನು ಬಾಯಿ ತೆಗಿ, ಏನು ನೀ ಕ್ರೀಮ್ ತಿಂತೀಯಲ್ಲ, ಅಲ್ಲೆಲ್ಲ ಕಲರ್ ಕಲರ್ ಆಗಿತ್ತು ಅದಕ್ಕೆ.
ಏನಾಗಲ್ಲ. ಹೌದಾ?
ದರ್ಶು, ಬಾಯಲ್ಲಿ.
ಅಪ್ಪ.
ಬೇಕರಿಲಿ ನೋಡಿ, ನನ್ನ ಮಗಳು ಇದೇನೋ ಬೇಕಂತ ಕೇಳೋದಿದ್ಯಾ ಸರ್, ನನಗೂ ಗೊತ್ತಿಲ್ಲ, ನಾನು ತಿಂದಿಲ್ಲ.
ಬರೀ ಬಂದಿಷ್ಟೇ.
ಬನ್ ಮೇಲೆ ಏನೋ ಕ್ರೀಮ್, ಚಾಕ್ಲೇಟ್ ಕ್ರೀಮ್ ಏನೋ ಹಾಕಿದ್ದಾರೆ. ಆದರೆ ಇದನ್ನ ಬಿಸಿ ಮಾಡಿ ಕೊಡ್ತಾರೆ. ಚೆನ್ನಾಗಿದ್ಯಾ? ಒಂಥರ ಏನೋ ಕ್ರೀಮ್ ಬನ್ ಥರ ಇದು. ಕೇಕ್ ಬನ್ನ, ಬನ್ ಕೇಕ. ಚೆನ್ನಾಗಿದ್ಯಾ?
ಹ್ಮ್.
ಈ
ಹ್ಮ್.
ಹೆಂಗೆ ಇರು ನೋಡಿ ನಲ್ಲಿ. ಅಲ್ಮುರ್ಕಿ ತರ ಕಾಣ್ತಿದ್ಯಾ ದರ್ಶ.
ಅಪ್ಪ, ಅಪ್ಪ.
ನಿನಗೇನು ಕೊಟ್ಟಿಲ್ವಾ ತಿನ್ನಕ್ಕೆ?
ಅಪ್ಪ, ಒಂದ್ ನಿಮಿಷ ಹೇಳಿ.
ಏನಮ್ಮ? ಹಾ.
ನೋಡಿ, ಇದನ್ನ ನೀವು ಇದನ್ನ ತಿಂದ್ರೆ ಕ್ರೀಮ್ ಇದೆಯಲ್ಲ, ಇದೆಲ್ಲ ಅಲ್ಲಿಗೆ ತರ ಆಗುತ್ತೆ.
ಹಾ, ಅಲ್ಲಿ ನೋಡಿ ಎಷ್ಟು ಗಲೀಜಾಗಿದೆ.
ಬೆಳಗ್ಗೆ ನೋಡಿ ಮಸಾಲೆ.
ನಿನಗೆ ಬಂತ ಕಡಲೆಪುರಿ? ತಗೋ, ಇದು ಓಪನ್ ಮಾಡು. ನಮಗೂ ಏನೋ ಒಂದು ತಂದಿದ್ವಿ ತಿನ್ನಕ್ಕೆ. Which and ಅಲ್ಲ, ಸ್ಯಾಂಡ್ವಿಚ್. ಸ್ಯಾಂಡ್ ಅಂದರೆ ಮರಳ,
ಮಾಡೋದಂದ್ರೆ
ಮರಳಲ್ಲಿ ಮಾಡ್ಕೊಡ್ತಾರ.
ಆಹಾ, ಮಾಡಲ್ಲ, ಹೆಂಗ್ ಮಾಡ್ಕೊಡ್ತಾರೋ ಗೊತ್ತು.
ವಿಚ್ ಅಂದರೆ ಸ್ಯಾಂಡ್ ಅಂದರೆ ಮರಳು, ವಿಚ್ ಅಂದರೆ ಯಾವುದು?
ಹಾ. ವಿಚ್ ಅಂದ್ರೆ ಗೊತ್ತಿಲ್ಲ ನಂಗೆ.
ನಂಗೆ ಗೊತ್ತಿಲ್ಲ, ಇಂಗ್ಲೀಷೇ ಬರಲ್ಲ ನಂಗೆ ಸರಿಯಾಗಿ. ಹ್ಞೂ ಹ್ಞೂ ಇದು ಚೆನ್ನಾಗಿದೆ ನೋಡಿ, ಇದನ್ನು ಚೆನ್ನಾಗಿ ಇದು ಮಾಡಿದ್ದಾನೆ. ಹಾಂ,
ಇದು ಜಾಸ್ತಿ ಸುಟ್ಟೋಗಿದೆ.
ಸುಟ್ಟೋಗಿದ್ಯಾ?
ನೋಡಿ, ಇದೆಲ್ಲ ಕರ್ಕರಿಗಾಗಿದೆಯಲ್ಲ, ಅದಕ್ಕೆ ಸುಟ್ಟೋಗಿದೆ.
ಹಿಡ್ಕೊ ಹೆಂಗಿದಾನ ಕೈಯಲ್ಲಿ, ಹಂಗೆ ಹಿಡ್ಕೊ ಎರಡುವೆ.
ಅದು ಹಂಗೆ ಮಾಡೋದು ಕಣ.
ಇದನ್ನು ಕಚ್ಬಿಟ್ಟಿದ್ದೀನಲ್ಲ.
ತಿಂತೀಯಾ? ತಿಂತೀಯಾ?
ಏನ ಯಾ?
ಹಾಂ, ತಿನ್ನು ತಿನ್ನು, ನೀನು ಸ್ವಲ್ಪ ತಿನ್ನು ಅದನ್ನು.
ತಿನ್ಸೋಡಿಲ್ಲ.
ಬೀಳಿಸ್ತದೆ.
ಬೀಳ್ತದ, ಬೇಡ.
ಕಚ್ಚಲ್ಲ. ಹ್ಞೂ, ಇದನ್ನ ನಾನು ತಿಂತೀನಿ ಬಿಡು.
ನೀನ್ ತಿನ್ನು, ನಾನೇ ಅರ್ಧ ಕಚ್ಕೋತೀನಿ ಹೆಂಗಾನೆ ಅಂತ.
ಹಾಂ, ಅಲ್ಲ, ಅವರು ಸೈಲೆಂಟಾಗಿ ಮೆಲ್ತಾವ್ರೆ.
ಆ ನೋಡಿ, ಇವನೇ ಕೇಳಿದ್ದು.
ಹ್ಮ್.
ನಮ್ಮಮ್ಮನೇ ತಿಂಡಿ ಕೋತಿ.
ತಿಂಡಿ ಪೋತಿ.
ಕೋತಿ.
ಕೋತಿ ನೀನು. ತಿಂಡಿ ಕೋತಿ ಅಲ್ಲ ಕಳದು, ತಿಂಡಿ ಪೋತಿ. <laughs> ಏನು ನೀನಲ್ಲ?
ಹ್ಮ್. ಈ.
ಇಲ್ಲ, ಯಾರು ತೋರ್ತಿಲ್ಲ ಅಲ್ಲ.
ಈ.
ಹಾಂ.
ನಾನು ಅಲ್ಲಿಂದ ಕಿವಿಡ ಮಾಡ್ತಿದ್ಯಾ?
ನೀನಲ್ಲೂ ಕರ್ರಗಿದೆ ಅಂತ ತೋರ್ಸಕ್ಕೆ.
ನೀನು ಅಪ್ಪ, ನಿನ್ನಲ್ಲಿ ಏನು ನಿನ್ನ ಕ್ಲೀನ್ ಆಗೋದು ತಿಂದ್ರೆ.
ಆ ಸೈನಿಕ ಪಿಕ್ಚರಲ್ಲಿ ಯೋಗೇಶ್ವರ ಅಲ್ಲಾಗವಲ್ಲ ಲಾಸ್ಟಲ್ಲಿ, ಕ್ಲೈಮ್ಯಾಕ್ಸಲ್ಲಿ, ಆ ಥರ ಇದೆ ನಿನ್ನಲ್ಲು. ದರ್ಶು ನೋಡ, ಹಂಗೆ ಒಂದು ಡೈರೆಕ್ಟ್ ಚಾಪೆ ಮ್ಯಾಗ ಬಾಯಿ ಹಾಕಿ ಎತ್ಕೊಂತವನು.
ಬೆಳಗ್ಗೆ ಹಿಂಗೆ ಮಾಡಿದ್ದು.
ಹ್ಞೂ ಹ್ಞೂ
ನನ್ನ ಮೇಲೆ ಕಳ್ಳ ಬರುತ್ತಲ್ಲ,
ಹ್ಞೂ
ಹಿಂಗ್ ಮನೆ ಕಂಡು ಸರ್ಕಸ್ ಮಾಡಿ ಅಂದು ತಿಂದ.
ಹ್ಞೂ ಹ್ಞೂ ಹ್ಞೂ.
ಅಪ್ಪ, ಹಾಕ್ತೀನಿ ತೋರ್ತೀನಿ.
ನೀನ್ ನಾಷ್ಟಕ್ ಬರಲ್ವಾ?
ಬರ್ತೀನಿ.
ರೊಟ್ಟಿ ಹಾಕ್ಲಾ?
ಹ್ಞೂ, ಹಾಕು.
ರೊಟ್ಟಿ ಹಾಕ್ಬಿಟ್ಟು ನುಗ್ಗೆ ಸೊಪ್ಪು ಪಲ್ಯ ಮಾಡೋಣ.
ಹ್ಞೂ.
ಅಯ್ಯೋ, ಮೊಟ್ಟೆ ತರಬೇಕು.
ಇವಾಗಲ್ಲ?
ಏನ್ ಮಾಡ್ತಿದ್ಯಪ್ಪ?
ಬೆಳಿಗ್ಗೆಗ.
ಅಪ್ಪ, ಏನ್ ಮಾಡ್ತಿದ್ಯಾ?
ದರ್ಶು ಕಳ್ಳೆಪುರಿ ತಿಂತ ನೋಡ್ತಾ ಇದ್ದೀನಿ.
ಅದನ್ನ ಗಿಡ ಮಾಡ್ತಿದ್ಯಾ?
ಅವ್ನು ಹೆಂಗೆ ಕಳ್ಳೆಪುರಿ ತಿಂತಾನೆ ಅಂತ ತೋರ್ಸಕ್ಕೆ.
ಅಪ್ಪ, ನಾನು ದರ್ಶನ ಪಕ್ಕದಲ್ಲಿ ಕೂತ್ಕೊಳ್ಳ.
ಕೂತ್ಕೋ, ಕೂತ್ಕೊಳ್ಳವ.
ದರ್ಶ, ದರ್ಶ, ಅತ್ತ ಯಾಕೆ ಬಿಡಲ್ಲ ಅಮ್ಮ? ಅತ್ತ ಕೇಳ್ತೀನಿ ಬಿಡು.
ತಿಂತ್ಯಾ?
ಪಕ್ಕದಲ್ಲಿ ಕೂತಿದ್ದೀನಿ ಅಂತ ಹೋಗ್ಬಿಟ್ಟು ದೂರ ಕೂತಿದ್ಯಾ? ಏನದು?